ರೇಣುಕಾ ಏನೇ ಹೇಳಿ ಸುರಭಿಗೆ ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅಂತ ಅನ್ಸೋಕೆ ಶುರುವಾಯ್ತು. ಮೊದಲಿಗೆ ಆ ಮೀಟಿಂಗ್ ನಲ್ಲಿ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ ನ ಸಿಇಒ, ಈಗ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳ ರಿಪೋರ್ಟ್ ಪದೇ ಪದೇ ಇಷ್ಟು ಕ್ಲೋಸ್ ಮ್ಯಾಚ್ ಆಗೋದು ಏನು ಕೋ ಇನ್ಸಿಡೆನ್ಸ್ ಅನಿಸ್ತಿಲ್ಲ.
ಇಷ್ಟು ಇನ್ನೋಸೆಂಟ್ ಆಗಿ ಕಾಣೋರು ಅನ್ಕೊಂಡಷ್ಟು ಸಾಮಾನ್ಯದವರಲ್ಲ. ಪಕ್ಕ ಇವರು ನಮ್ಮಿಂದ ಏನೋ ಮುಚ್ಚಿಡ್ತಿದ್ದಾರೆ. ಇದ್ರ ಹಿಂದೆ ಇರೋ ಸತ್ಯ ಕಂಡು ಹಿಡಿಲೇಬೇಕು. ಹಲೋ.
ಸುರಭಿ ಒಬ್ಬ ಡಿಟೆಕ್ಟಿವ್ ಹತ್ರ ಹೋಗ್ತಾಳೆ. ಆದ್ರೆ ಅಲ್ಲಿಗೆ ಹೋದ್ಮೇಲೆ ಅವಳ ಊಹೆಗೂ ಮೀರಿದ ವಿಷಯ ಗೊತ್ತಾಗುತ್ತೆ.
ಏನಾದ್ರೂ ಹೇಳ್ತೀರಾ?
ಆದ್ರೆ ನೀವು ನಿಮ್ ಗಂಡನ ಪತ್ತೆದಾರಿನ ಯಾಕೆ ಮಾಡಿಸ್ತಾ ಇದ್ದೀರಾ?
ಇದರಿಂದ ನಿಮ್ಗೇನಾದ್ರೂ ಪ್ರಾಬ್ಲಮಾ? ನಿಮ್ಗೆ ಎಷ್ಟ್ ಕೆಲಸ ಹೇಳಿದ್ನೋ ಅಷ್ಟ್ ಮಾಡಿ, ನಿಮಗೆ ನಿಮ್ ದುಡ್ಡು ತಲುಪತ್ತೆ.